ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಕನ್ನಡ ಕಾವೇರಿ ಮೀಡಿಯಂ ಸೀರಿಯಲ್ನ ಇಂದಿನ ಸಂಚಿಕೆ ಅಂದರೆ ಶುಕ್ರವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಕಾವೇರಿ, ಏ ಏನಯ್ಯ ಹಂಗೆ ಮೊಬೈಲ್ ನೋಡ್ತಾ ಇದೆಯಾ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ನನ್ನ ರೂಮು, ಮೊಬೈಲ್ ನೋಡ್ತೀನಿ, ಏನಾದರೂ ಮಾಡ್ತೀನಿ, ನಿನಗೇನು ಕಷ್ಟ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಹಾಗೆ ಸುಮ್ಮನೆ ರೂಮಿಂದ ಹೊರಗಡೆ ಹೋಗಿ ಬಿದ್ಕೋ ಅಂತ ಹೇಳ್ತಾನೆ. ಆಗ ಕಾವೇರಿ, ಆಹಾ ಅಪ್ಪಣ್ಣ, ಆ ಓಲ್ಡ್ ಲೇಡಿ ಹೇಳಿದ್ದಾರೆ ಇದು ನನ್ನ ರೂಮೇ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಮಲ್ಗೋದು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ನೀನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಿದ್ರೆ ತೆಗೆದು ಎರಡು ಬಾರಿಸ್ತೀನಿ ನೋಡು ಅಷ್ಟೇ ಅಂತ ಹೇಳ್ತಾನೆ. ಆಗ ಕಾವೇರಿ ಅಳೋದಕ್ಕೆ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾಳೆ. ಆಗ ಅಗಸ್ತ್ಯ, ಸ್ಟಾಪ್ it, ಇದನ್ನ ಪಮ್ಮಿ ಏನಾದರೂ ಕೇಳಿಸ್ಕೊಂಡ್ರೆ ಅವ್ರು ಏನಂತ ತಿಳ್ಕೊತಾರೆ ಅಂತ ಹೇಳ್ತಾನೆ. ಆಗ ಕಾವೇರಿ, ಹಂಗೆ ಬಾ ದಾರಿಗೆ, ನಾನು ಇಲ್ಲೇ ಮಲ್ಗೋದು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ನನಗೆ ನೆಲದ ಮೇಲೆ ಮಲಗಿ ಅಭ್ಯಾಸ ಇಲ್ಲ, ಬೇಕಾದರೆ ನೀನೇ ಮಲ್ಕೋ ಅಂತ ಹೇಳ್ತಾನೆ. ಆಗ ಕಾವೇರಿ, ಸರಿ ಬಿಡು, ನಾನೇ ನೆಲ ನೆಲದ ಮೇಲೆ ಮಲಗ್ತೀನಿ ಅಂತ ಹೇಳ್ತೀನಿ ಅಂತ ಅನ್ಕೊಂಡಿದ್ಯಾ, ಮಲಗೋದು ಅಭ್ಯಾಸ ಇಲ್ಲ ಅಂತಂದರೆ ಮಾಡ್ಕೋ ಅಂತ ಹೇಳಿಬಿಟ್ಟು ಚಾಪೆ ಹಾಗೆ ಬೆಡ್ಶೀಟ್ನ ತಂದು ನೆಲದ ಮೇಲೆ ಹಾಕಿ ಹೋಗು ಮಲ್ಕೋ ಹೋಗು ಅಂತ ಹೇಳ್ತಾಳೆ. ಆದರೂ ಅಗಸ್ತ್ಯ ಸುಮ್ಮನೆ ನಿಂತಿರ್ತಾನೆ. ಆಗ ಹೋಗ್ತ್ಯಾ ಇಲ್ವಾ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಸುಮ್ಮನೆ ಇರ್ತಾನೆ. ಆಗ ಕಾವೇರಿ ಅಳೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಳೆ. ಆಗ ಅಗಸ್ತ್ಯ, ಸರಿ ಅಳಬೇಡ, ಹೋಗಿ ಮಲಗ್ತೀನಿ ಅಂತ ಹೇಳ್ಬಿಟ್ಟು ಚಾಪೆ ಹಾಸ್ಕೊಂಡು ಮಲಗ್ತಾನೆ. ನೆಕ್ಸ್ಟು ಕಾವೇರಿ, ಏನಪ್ಪಾ ಹಾಸಿಗೆ ಹೂವಿದ್ದಂಗಿದೆಯಲ್ಲಪ್ಪ ಅಂತ ಹೇಳ್ಬಿಟ್ಟು ಅವಳು ಮಲ್ಕೊತಾಳೆ. ಹಾಗೆ ಇದೇನು ಲೈಟ್ ಕಣ್ಣಿಗೆ ಹೊಡಿತಿದೆಯಲ್ಲ, ಹೋಯ್ ಮಲ್ಕೊಂಡ ತಕ್ಷಣ ಹೋಗಿ ಮಲ್ಕೊಬಿಟ್ಟ, ಲೈಟ್ ಆಫ್ ಮಾಡು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ನಾನು ನಿನಗೆ ಸರ್ವೆಂಟ್ ಅಲ್ಲ, ಬೇಕಾದ್ರೆ ನೀನೇ ಆಫ್ ಮಾಡ್ಕೊ ಅಂತ ಹೇಳ್ತಾನೆ. ಆಗ ಕಾವೇರಿ, ಇವಾಗ ಲೈಟ್ ಆಫ್ ಮಾಡ್ತೀಯೋ ಇಲ್ವೋ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಸುಮ್ಮನೆ ಇರ್ತಾನೆ. ನೆಕ್ಸ್ಟ್ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಅಗಸ್ತ್ಯ, ಸರಿ ಸರಿ ಲೈಟ್ ಆಫ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಫ್ ಮಾಡಿ ಇವಾಗ ಮಲ್ಕೋ, ಒಂದಲ್ಲ ಒಂದಿನ ನಿನ್ನ ಬಣ್ಣ ಬಣ್ಣನ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಹ್ಞೂ ಬಣ್ಣ ಬಯಲು ಮಾಡುವೆ ಅಂತೆ, ಇವಾಗ ಬಿದ್ಕೋ ಅಂತ ಹೇಳ್ತಾಳೆ. ನೆಕ್ಸ್ಟು ಅಂಬಿಕಾ ಅನಿಕಾ ರೂಮ್ ಹತ್ರ ಹೋಗಿ ಅನಿಕಾನ ಎಬ್ಬಿಸ್ತಾಳೆ. ಆಗ ಅನಿಕಾ ಎದ್ದು ಬಂದು, ಏನು ಮಾಮ್ ಇಷ್ಟೊತ್ತಿನಲ್ಲಿ ಅಂತ ಹೇಳ್ತಾಳೆ. ಎಲ್ಲ ಆರಾಮಾಗಿದ್ದಾರೆ ಅಂತ ತಾನೇ ಕೇಳ್ತಾಳೆ. ಆಗ ಅಂಬಿಕಾ, ಇಲ್ಲ ಕಣೆ ನಾನು ಆರಾಮಾಗಿಲ್ಲ ಅಂತ ಹೇಳ್ತಾಳೆ. ಆಗ ಅನಿಕಾ, ಏನಾಯ್ತು ಮಾಮ್ ಅಂತ ಕೇಳ್ತಾಳೆ. ಆಗ ಅಂಬಿಕಾ, ನನಗೆ ತಲೆ ಕೆಟ್ಟು ಹೋಗಿದೆ ಕಣೆ, ಆ ಕಾವೇರಿ ಫೋನ್ನಲ್ಲಿ ಮಾತಾಡ್ತಾ ಇದ್ಲು, ಅದನ್ನೆಲ್ಲ ನಾನು ಕೇಳಿಸ್ಕೊಂಡು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಯಾರಿಗೋ ಹೇಳ್ತಾ ಇದ್ಲು. ಆಗ ಅನಿಕಾ, ಮಾಮ್ ನೀವು ಏನು ಹೇಳ್ತಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಹಾಗೆ ರಾತ್ರಿ ಹನ್ನೆರಡು ಗಂಟೆಗೆ ಅವಳೆಲ್ಲಿಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅಂಬಿಕಾ, ನನಗೂ ಗೊತ್ತಿಲ್ಲ ಕಣೆ, ನಾವು ಅದನ್ನೇ ಇವಾಗ ಕಂಡುಹಿಡಿಬೇಕಾಗಿರೋದು, ನಾವು ಅವಳನ್ನ ಫಾಲೋ ಮಾಡಿದ್ರೆ ಸತ್ಯ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗ್ಬೋದು ಅಂತ ಹೇಳ್ತಾಳೆ. ಆಗ ಅನಿಕಾ, ಕರೆಕ್ಟು ಮಾಮ್, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಅವಳು ಏನು ಏನೇ ಮಾಡ್ತಾಯಿದ್ರು ಏನೇ ನಾಟಕ ಆಡ್ತಿದ್ರು ಇವತ್ತು ಅವಳ ನಾಟಕ ಬಯಲಾಗುತ್ತೆ ಅಂತ ಹೇಳ್ಬಿಟ್ಟು ಅನಿಕಾ ಹಾಗೆ ನಂಬಿ ಅಂಬಿಕಾ ಕಾವೇರಿನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಕಾವೇರಿ ಕಾಡಿಗೆ ಬರ್ತಾಳೆ. ಅವಳನ್ನ ಅನಿಕಾ ಆ್ಯಂಡ್ ಅಂಬಿಕಾ ಫಾಲೋ ಮಾಡ್ಕೊಂಡು ಬರ್ತಿರ್ತಾರೆ. ನೆಕ್ಸ್ಟು ಅಗಸ್ತ್ಯಗೆ ಎಚ್ಚರ ಆಗುತ್ತೆ. ಲೈಟ್ ಆನ್ ಮಾಡಿ ನೋಡಿದ್ರೆ ಕಾವೇರಿ ಇರಲ್ಲ. ಆಗ ಅವನು ರೆಸ್ಟ್ ರೂಮ್ಗೆ ಹೋಗಿ ಲೈಟ್ ಆನ್ ಮಾಡಿ ನೋಡ್ತಾನೆ, ಅಲ್ಲೂ ಕೂಡ ಇರಲ್ಲ. ನೆಕ್ಸ್ಟು ರೂಮಿಂದ ಹೊರಗಡೆ ಬಂದು ದೆವ್ವದ ಥರ ಎಲ್ಲೋದ್ಲಪ್ಪ ಇಷ್ಟೊತ್ತಿನಲ್ಲಿ ಅಂತ ಅಂದ್ಕೊಂಡು ನೀರು ತೊಗೊಂಡು ಕುಡಿತಾ ಇರ್ತಾನೆ. ನೆಕ್ಸ್ಟು ಕಾವೇರಿಗೆ ಅನಿಕಾ ಮತ್ತು ಅಂಬಿಕಾ ಫಾಲೋ ಮಾಡ್ತಾ ಇರುವಂಥ ವಿಷಯ ಗೊತ್ತಾಗಿ ಬಚ್ಚಿಟ್ಕೊಳ್ತಾಳೆ. ಆಗ ಕಾವೇರಿ ಕಾಣಿಸ್ದಲೇ ಇರೋದನ್ನ ನೋಡಿ ಅಂಬಿಕಾ, ಅವಳು ದೆವ್ವ ಅನಿಸುತ್ತೆ ಕಣೆ, ಅದಕ್ಕೆ ಕಾಣಿಸ್ತಿಲ್ಲ, ಬಾರೆ ಹೋಗೋಣ ವಾಪಸ್ಸು, ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಅನಿಕಾ, ಆಗ್ಲಿಂದ ದೆವ್ವ ದೆವ್ವ ಅಂತ ಹೆದರಿಸ್ತಾನೆ ಇದ್ದೀರಾ, ಸುಮ್ಮನೆ ಬನ್ನಿ ಮಮ್ ನನ್ನ ಜೊತೆ ಅಂತ ಹೇಳ್ತಾಳೆ. ಅದಕ್ಕೆ ನೆಕ್ಸ್ಟ್ ಹುಡುಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮೂವ್ ಆಗ್ತಾರೆ. ಆಗ ಕಾವೇರಿ ಗೆಜ್ಜೆ ಸೌಂಡ್ ಮಾಡ್ತಾಳೆ. ಗೆಜ್ಜೆ ಸೌಂಡನ್ನ ಕೇಳಿಸ್ಕೊಂಡು ಅಂಬಿಕಾ ಬಾರೆ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಅನಿಕಾಗೆ ಹೇಳ್ತಾಳೆ. ಆಗ ಅನಿಕಾ ಗೆಜ್ಜೆ ಸೌಂಡ್ ಕೇಳಿಸ್ತಾ ಇದೆ ಅಂದರೆ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಅರ್ಥ, ಅವಳು ಸುಮ್ಮ ಸುಮ್ಮನೆ ನಮ್ಮನ್ನು ಹೆದರಿಸ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ಕಾವೇರಿ ಮತ್ತೆ ಗೆಜ್ಜೆ ಸೌಂಡ್ ಮಾಡ್ತಾಳೆ. ಆಗ ಅನಿಕಾ ಖಂಡಿತವಾಗ್ಲೂ ಅವಳು ಆ ಮರದಿಂದನೇ ಇರ್ತಾಳೆ, ಬನ್ನಿ ಮಾಮ್ ಲಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ ಅಂಬಿಕಾನ. ಮರದ ಹತ್ರ ಹೋಗಿ ನೋಡಿದ್ರೆ ಯಾರೂ ಇರಲ್ಲ ಅಲ್ಲಿ, ಆದರೆ ಗೆಜ್ಜೆ ಸಿಗುತ್ತೆ ಅವರಿಬ್ರಿಗೂ. ಆಗ ಅಂಬಿಕಾ ಗೆಜ್ಜೆ ನೋಡ್ಬಿಟ್ಟು ಇದು ಆ ಕಾವೇರಿ ಗೆಜ್ಜೆನೆ ಅಂತ ಹೇಳ್ತಾಳೆ. ಆಗ ಅನಿಕಾ ಹೌದು ಮಾಮ್, ಖಂಡಿತವಾಗ್ಲೂ ಇದು ಅವಳದ್ದೇ ಗೆಜ್ಜೆ, ಅವಳು ತಪ್ಪಿಸ್ಕೊಂಡಿರ್ಬೋದು, ಆದರೆ ಈ ಗೆಜ್ಜೆಯ ಸಹಾಯದಿಂದ ಅವಳ ಬಣ್ಣನ ಬಯಲು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಅಂಬಿಕಾ, ಅನಿಕಾ ಇವಳು ನಿಜವಾಗ್ಲೂ ಕಾವೇರಿನ ಅದು ಅಥವಾ ಬೇರೆ ಯಾರಾದರೂ ಆಗಿ ಸ್ಕೆಚ್ ಏನಾದರೂ ಹಾಕೊಂಡು ಬಂದಿರ್ಬೋದಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ನೋ ಚಾನ್ಸ್ ಮಾಮ್, ಇವಳು ಕಾವೇರಿನೇ, ಆದರೆ ಯಾಕೆ ಈ ಥರ ಆಟ ಆಡ್ತಿದ್ದಾಳೆ ಅಂತ ಇವತ್ತು ನಾನು ಬಯಲು ಮಾಡ್ತೀನಿ ನೋಡ್ತೀರಿ ಅಂತ ಹೇಳ್ಬಿಟ್ಟು ಗೆಜ್ಜೆನೇ ನೋಡ್ತಾ ಇರ್ತಾಳೆ. ನೆಕ್ಸ್ಟು ಕಾವೇರಿ ನಾಣಿನ ಮೀಟ್ ಮಾಡ್ತಾಳೆ. ಹಾಗೆ ಅಜ್ಜಿ ಬರಲಿಲ್ವ ಅಂತ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಪ್ರಮೋದಾದೇವಿ ಹಾಗೇನೆ ಶಶಿ ಅಲ್ಲಿಗೆ ಬರ್ತಾರೆ. ಪ್ರಮೋದಾದೇವಿ ಕಾವೇರಿ ಅಂತ ಹೇಳ್ಬಿಟ್ಟು ಕರೀತಾಳೆ. ಹಾಗೆ ಕಾವೇರಿ ಪ್ರಮೋದಾದೇವಿ ಒಬ್ಬರು ತಪ್ಕೊಂಡು ಅಳ್ತಾರೆ. ನೆಕ್ಸ್ಟ್ ಮಾವ ನೀವು ಅಂತ ಹೇಳ್ಬಿಟ್ಟು ಕಾವೇರಿ ಹೇಳ್ತಾಳೆ. ಆಗ ಪ್ರಮೋದಾದೇವಿ ಹೌದು ಕಾವೇರಿ, ನಿನ್ನ ಪರಿಸ್ಥಿತಿ ನೋಡಿ ತುಂಬ ಗಾಬರಿ ಪಟ್ಟಿದ್ದ ಶಶಿ, ಹಾಗಾಗಿ ಎಲ್ಲ ವಿಷಯ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ ಅಂತ ಹೇಳ್ತಾರೆ. ಆಗ ಕಾವೇರಿ, ಅಜ್ಜಿ ಮಾವ ನನ್ನ ದಯವಿಟ್ಟು ಕ್ಷಮಿಸಿ, ಅಷ್ಟೊಂದು ಒರಟಾಗಿ ನಡ್ಕೊಳ್ಳೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಶಶಿ, ನೀನು ಹಾಗೆಲ್ಲ ಮಾತಾಡಬಾರ್ದಮ್ಮ, ಸತ್ಯ ಗೊತ್ತಾಗಬೇಕು ಅಂದರೆ ನೀನು ಈ ದಾರಿ ಹಿಡಿಯಲೇಬೇಕಮ್ಮ, ಹಾಗೆ ನಮ್ಮ ಮನೆಯವರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂದರೆ ನೀನು ರೌಡಿ ಬೇಬಿ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ಪ್ರಮೋದಾದೇವಿ, ನಿಜ ಕಣಮ್ಮ, ಯಾವುದೇ ತಪ್ಪು ಮಾಡದೇ ಇರೋ ನೀನು ತುಂಬ ನೋವು ಅನುಭವಿಸ್ಬೇಕಾಯ್ತು, ಶಿಕ್ಷೆ ಅನುಭವಿಸ್ಬೇಕಾಯ್ತು ಅಂತ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.